ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತೈ ನಮಃ. ಮಾತೃದೇವೋ ಭವ. TATVAMASI ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡುವ ನಮಸ್ಕಾರಗಳು. ಪ್ರೇಕ್ಷಕರೇ, ಇದು ಉಡುಪಿ ನ್ಯೂಮರಾಲಜಿ ಆ್ಯಂಡ್ astrology ಕಾರ್ಯಕ್ರಮ. ನಮ್ಮ ಕಾರ್ಯಕ್ರಮವನ್ನು ನೀವು ನಿರಂತರವಾಗಿ ವೀಕ್ಷಣೆ ಮಾಡ್ತಾ ಇರೋದಕ್ಕೆ ನಿಮ್ಮೆಲ್ಲ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮ್ಮ ನಂಬರ್ ಕೂಡ ಇಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದೀವಿ. ನೇರವಾಗಿ ನಮ್ಮನ್ನು ಕನ್ಸಲ್ಟ್ ಮಾಡ್ತಕ್ಕಂಥವ್ರು ಮತ್ತು ಫೋನ್ ಮುಖಾಂತರ ನಮ್ಮನ್ನು ಕನ್ಸಲ್ಟ್ ಮಾಡ್ತಕ್ಕಂಥವ್ರು ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಪ್ರೇಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಾಕಷ್ಟು ಬದಲಾವಣೆಗಳಾಗ್ತಾ ಇದೆ. ಗ್ರಹಗಳು ತಮ್ಮ ಸ್ಥಾನ ಬದಲಾವಣೆಗಳನ್ನು ಮಾಡ್ತಾ ಇದ್ದಾರೆ. ಎಕ್ಸ್ಪೆಷಲಿ ಮಾರ್ಚ್ ಆದಮೇಲೆ ತುಂಬಾ ವ್ಯತ್ಯಾಸಗಳಾಗ್ತಾ ಇರುತ್ತೆ. ಇವತ್ತು ನಾನು ಮಾತಾಡ್ತಾ ಇರ್ತಕ್ಕಂಥ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ನಿಮ್ಗೆ ಬ ನಿಮ್ಗೆ ಚ ಎಲ್ಲರಿಗೂ ಚೆನ್ನಾಗಿ ಗೊತ್ತು, ಬುಧ ಅಧಿಪತಿ, ಬುಧ ಬುದ್ಧಿವಂತಿಕೆ ಸಂಬಂಧಿಸಿರ್ತಕ್ಕಂಥವ್ರು. ಈ ಕನ್ಯಾ ರಾಶಿಯವರು ವ್ಯವಹಾರಗಳನ್ನು ಬೆಣ್ಣೆಯಲ್ಲಿ ಕೂದಲು ತೆಗೆದಂಗೆ ಅಷ್ಟು ಸರಾಗವಾಗಿ ಮಾಡ್ತಕ್ಕಂಥವ್ರು, ವಿವೇಚನ ಶಕ್ತಿ ಇರ್ತಕ್ಕಂಥವ್ರು. ಮತ್ತು ಈ ಜಗಳ ಮತ್ತು ಗೊಡವೆ ಇಂಥದಕ್ಕೆ ಯಾವತ್ತೂ ಇವರು ಹೋಗೋದಿಲ್ಲ. ಶಾಂತಿ ಪ್ರಿಯರು. ಈ ಶಾಂತಿ ಪ್ರಿಯರಾಗಿರ್ತಕ್ಕಂಥ ಈ ರಾಶಿಯವರಿಗೆ ಆಲ್ರೆಡಿ ಗುರು ಭಗವಾನರು ನಿಮಗೆ ಭಾಗ್ಯಸ್ಥಾನದಲ್ಲಿದ್ದಾರೆ. ಗುರು ಭಗವಾನರು ಭಾಗ್ಯಸ್ಥಾನದಲ್ಲಿದ್ದಾರೆ ಅಂದರೆ ವಿದ್ಯಾಭ್ಯಾಸ, ಉದ್ಯೋಗದಲ್ಲಿ ತುಂಬ ಅವಕಾಶಗಳಿರುತ್ತೆ. ಎಕ್ಸ್ಪೆಷಲಿ ಮದುವೆ ಆಗದೆ ಇರತಕ್ಕಂಥ ಯುವಕರಿಗೆ ಸದಾವಕಾಶ ಮದುವೆ ಮಾಡ್ಕೊಳ್ಳೋದಕ್ಕೆ. ಉತ್ತರಾರ್ಧದಲ್ಲಿ ನಿಮಗೆ ಗುರು ಭಗವಾನರು ತುಂಬ ಚೆನ್ನಾಗಿದ್ದಾರೆ. ಮತ್ತು ನಿಮ್ಮ ಅದೃಷ್ಟಕ್ಕೆ ಅಂತ ಶುಕ್ರ ಭಗವಾನರು ಏಳನೇ ಮನೆಗೆ ಬರ್ತಾ ಇದ್ದಾರೆ, ಉಚ್ಚನಾಗಿದ್ದಾರೆ. ವಿವಾಹ ಸ್ಥಾನದಲ್ಲಿ ಶುಕ್ರ ಭಗವಾನರು ಉಚ್ಚನಾಗಿರೋದ್ರಿಂದ ಎಕ್ಸ್ಪೆಷಲಿ ಜನವರಿಯಿಂದನೇ ನಿಮಗೆ ಬಿಗಿನಿಂಗಿಂದನೇ ಅವಕಾಶಗಳು, ಫೈನಾನ್ಷಿಯಲ್ ಪ್ರಾಸ್ಪ್ಯಾರಿಟಿ, ದೂರದ ಪ್ರಯಾಣಗಳನ್ನು ಮಾಡ್ತಕ್ಕಂಥವ್ರಿಗೆ ತುಂಬ ಅನುಕೂಲ ಇದೆ. ಆಮೇಲೆ ನಿಮಗೆ ವಿವಾಹ ಸ್ಥಾನಕ್ಕೆ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಶನಿ ಭಗವಾನರು ಕೂಡ ಎಂಟ್ರಿ ಮಾಡ್ತಾ ಇದ್ದಾರೆ. ಏಳನೇ ಮನೆಯಲ್ಲಿ ಶನಿ ಭಗವಾನರು ಇರುವಾಗ ಸ್ವಲ್ಪ ಶಾರ್ಟ್ ಜರ್ನೀಸ್ ಮತ್ತು ಸ್ಥಳ ಬದಲಾವಣೆಗಳು, ಉದ್ಯೋಗದಲ್ಲಿ ಒಂದು ಆಫೀಸಿಂದ ಇನ್ನೊಂದು ಆಫೀಸ್ಗೆ ಟ್ರಾನ್ಸ್ಫರ್ ಆಗ್ತಕ್ಕಂಥವ್ರು, ಸರ್ಕಾರದ ಸೇವೆ ಮಾಡ್ತಾ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಉದ್ಯೋಗ ಬದಲಾವಣೆಗಳು ಕಾಣುತ್ತೆ ಇದರಲ್ಲಿ. ಮಾರ್ಚ್ ಮುಗಿದ ಮೇಲೆ ಮೇ ಹದಿನೈದನೇ ತಾರೀಕು ಗುರು ಭಗವಾನರು ನಿಮಗೆ ಕರ್ಮಸ್ಥಾನಕ್ಕೆ ಎಂಟ್ರಿ ಆಗ್ತಾ ಇದ್ದಾರೆ. ಕರ್ಮಸ್ಥಾನದಲ್ಲಿ ಗುರು ಭಗವಾನರು ಇರುವಾಗ ಸ್ವಲ್ಪ ಕೆಲಸದ ಒತ್ತಡಗಳು ನಿಮ್ಮ ಮೇಲೆ ಬರ್ಬೋದು. ಒತ್ತಡ ಮತ್ತು ಕೆಲಸದ ಹೊರೆ ಜಾಸ್ತಿ ಆಗತ್ತೆ. ವಿವಾಹ ಸ್ಥಾನದಲ್ಲಿ ಏಳನೇ ಮನೆಯಲ್ಲಿ ಶನಿ ಭಗವಾನರು, ರಾಹು ಮೊದಲ ಮೊದಲ ಅರ್ಧದಲ್ಲಿ ಇರೋದರಿಂದ ಮನೆಯಲ್ಲಿ ಸಂಗಾತಿ ಜೊತೆಗೆ ಉತ್ತಮ ಬಾಂಧವ್ಯವನ್ನು ಬೆಳೆಸ್ಕೊಳ್ಳಿ. ಒಬ್ರಿಗೊಬ್ಬರು ಸಹಾಯ ಮಾಡೋದರಿಂದ, ಕೂತು ಮಾತಾಡೋದ್ರಿಂದ ಕುಟುಂಬದಲ್ಲಿ ನೆಮ್ಮದಿಯಾಗಿರ್ಬೋದು. ಸೆಕೆಂಡ್ ಹಾಫಲ್ಲಿ ಗ್ರಹಗಳು ಸ್ವಲ್ಪ ಅನುಕೂಲ ಕಮ್ಮಿ ಇರೋದರಿಂದ ಗುರುಗಳ ಆರಾಧನೆ ಮಾಡಿ, ರಾಘವೇಂದ್ರ ಸ್ವಾಮಿ ಅಷ್ಟೋತ್ತರವನ್ನು ರೆಗ್ಯುಲರಾಗಿ ಓದ್ಕೊಳ್ಳಿ. ಏಳನೇ ಮನೆಯಲ್ಲಿ ಶನಿ ಭಗವಾನ್ ಇರೋದರಿಂದ ಹನುಮಾನ್ ಚಾಲೀಸ, ಶನಿ ಅಷ್ಟೋತ್ತರವನ್ನು ನೀವು ಓದ್ಕೊಂಡಿದ್ರೆ ಉತ್ತಮ ಫಲಗಳಿರತ್ತೆ. ಮತ್ತು ವ್ಯಯಸ್ಥಾನಕ್ಕೆ ನಿಮಗೆ ಸಿಂಹರಾಶಿಯಲ್ಲಿ ಕೇತು ಭಗವಾನರು ಬರ್ತಾರೆ ಮೇ ಹದಿನೆಂಟನೇ ತಾರೀಕು. ದೇವಸ್ಥಾನ ದರ್ಶನಗಳು ಮತ್ತು ನಿಮಗೆ ಎಷ್ಟೋ ವರ್ಷಗಳಿಂದ ಕನಸಿರ್ತಕ್ಕಂಥ ದೂರದ ಪ್ರದೇಶಗಳು, ಕಾಶಿ, ರಾಮೇಶ್ವರಂ, ತಿರುಪತಿ, ಉಡುಪಿ, ನಮ್ಮ ಆರಾಧ್ಯ ದೇವರು ಉಡುಪಿ ಕೃಷ್ಣ ಭಗವಾನರು ದರ್ಶನ, ಇಂಥದ್ದೆಲ್ಲ ಕೂಡ ನಿಮಗೆ ಮಾಡ್ಕೊಳ್ತಕ್ಕಂಥ ಅವಕಾಶಗಳು ತುಂಬ ವಿಪುಲವಾಗಿದೆ. ಸ್ವಲ್ಪ ಭಕ್ತಿ ಕೂಡ ಬೆಳೆಸ್ಕೊಳ್ಳಿ. ಭಗವಂತನ ಕೃಪೆ ನಿಮ್ಮ ಮೇಲೆ ಸದಾ ಇರುತ್ತೆ. ಬುದ್ಧಿವಂತರು ನೀವು. ಬರ್ತಕ್ಕಂಥ ಅಡಚಣೆಗಳನ್ನು ನಿಮ್ಮ ವಾಕ್ಚಾತುರ್ಯದಿಂದ ಸಾಲ್ವ್ ಮಾಡ್ಕೊಳ್ಳಿ. ವಿವೇಚನ ಶಕ್ತಿ ಇನ್ನಷ್ಟು ಅಭಿವೃದ್ಧಿ ಮಾಡ್ಕೊಳ್ಳಿ. ವಿದ್ಯಾರ್ಥಿಗಳು ಇನ್ನು ಸ್ವಲ್ಪ ಹಾರ್ಡ್ ವರ್ಕ್ ಮಾಡಬೇಕು. ಯಾಕಂದರೆ ಮೇ ನಂತರ ಗುರು ನಿರ್ಬಲವಾಗಿರ್ತಕ್ಕಂಥದ್ರಿಂದ ನಿಮಗೆ ಸ್ವಲ್ಪ ಹಾರ್ಡ್ ವರ್ಕ್ ಮಾಡಿ ಹೆಚ್ಚಿನ ಫಲಗಳನ್ನು ನೀವು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ನಮ್ಮ ಚಾನಲನ್ನು ನಿರಂತರವಾಗಿ ನೀವು ವೀಕ್ಷಣೆ ಮಾಡ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದ. Thank you very much. Thank you.